ಮತ್ತೆ ತಾವು ಸರ್, ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೋಲಿಸಿದ್ರಿ, ಸಾಕಷ್ಟು ಅನುದಾನ ಬಂದಿದೆ, ಅಭಿವೃದ್ಧಿ ಮಾಡಿದ್ದಾರೆ ಅಂತ. ಅದು ತಮ್ಮ ಕ್ಷೇತ್ರಕ್ಕಷ್ಟೇ ಮೀಸಲಾಗಿದೆ ಅಥವಾ ಎಲ್ಲ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದಾರಾ?
ಸಿದ್ದರಾಮಯ್ಯನವರು ಹೆಚ್ಚು ಕಡಿಮೆ 45 ವರ್ಷದಿಂದ ರಾಜಕಾರಣವನ್ನು ಮಾಡ್ಕೊಂಡು ಬರ್ತಾರೆ. ಅವರು 1983ರಲ್ಲಿ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದು, ತದನಂತರ ಅವರು ಮಂತ್ರಿಗಳಾದರು, ಉಪಮುಖ್ಯಮಂತ್ರಿಗಳಾದರು, ವಿರೋಧ ಪಕ್ಷದ ನಾಯಕರಾದರು, 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರದ್ದು ಅಪಾರವಾದಂಥ ಕೊಡುಗೆ ಐತೆ. ಅದಾದ ನಂತರ ಮೈಸೂರು ಜಿಲ್ಲೆಗೆ ಯಾರಾದರೂ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರುವಂಥದ್ದು ಯಾರು ಒಬ್ಬ ವ್ಯಕ್ತಿ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ಎದೆ ತಟ್ಕೊಂಡು ಹೇಳ್ತೀವಿ ನಾವು.
ಅಲ್ಲ, ಅದು ಮುಖ್ಯವಾಗಿ ಚಾಮರಾಜ ಕ್ಷೇತ್ರಕ್ಕೆ ಅಷ್ಟೇ ಆಗ್ತಾದೆ, ಬೇರೆ ಎಲ್ಲ ಕ್ಷೇತ್ರಗಳು ಕೊಡ್ತಾ ಇದ್ದಾರೆ?
ಹೇಳೋರ್ಗೆ ಕೇಳೋಣ, ಬರೀ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇ ಅಲ್ಲ, ವರುಣಾನಾಲೆ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದೇ ಇಲ್ಲ. ಅದು ಪ್ರತಿ ಹಳ್ಳಹಳ್ಳಿಗೂ ಆ ಭಾಗದಲ್ಲಿ ಗದ್ದೆ ಇಲ್ಲದೆ ಇರುವಂಥ ಹೊಲಗಳಿದ್ದಂಥ ಜಾಗಗಳಲ್ಲಿ ಭತ್ತ ಬೆಳೆಯುವುದಕ್ಕೆ ಅವಕಾಶ ಮಾಡಿಕೊಟ್ರು, ಮತ್ತು ವ್ಯವಸಾಯ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು, ಆರ್ಥಿಕವಾಗಿ ಸಬಲರಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ವರುಣಾ ಚಾನಲ್ಲು. ಅದನ್ನು ತಂದಿದ್ದು ಸಿದ್ದರಾಮಯ್ಯನವರು. ಆ ಹೆಗ್ಗಳಿಕೆ ಸಿದ್ದರಾಮಯ್ಯನವ್ರಿಗೆ ಸಲ್ಲಬೇಕು. ಅದೇ ರೀತಿ road is the sign of the prosperity ಅಂತ ಹೇಳ್ತಾರೆ. ಇಡೀ ಮೈಸೂರು ಜಿಲ್ಲೆಯಲ್ಲಿ ರಸ್ತೆಗಳ ಸಂಪರ್ಕಗಳನ್ನ ನಗರ ಪ್ರದೇಶಕ್ಕೆ ಮತ್ತು ಬೇರೆ ಜಿಲ್ಲೆಗಳಿಗೆ, ಬೇರೆ ನಗರಕ್ಕೆ ರಸ್ತೆಯನ್ನು ಹಳ್ಳಿಯಿಂದ ಒಂದು ನಮ್ಮ ಮುಖ್ಯವಾಹಿನಿಗೆ ತರುವಂಥ ರಸ್ತೆಗಳನ್ನ ಮಾಡಿಕೊಟ್ಟಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ಇಡೀ ಮೈಸೂರು ಮತ್ತು ಚಾಮರಾಜನಗರ, ಹಾಸನ, ಮಂಡ್ಯ, ಇವು ಕೊಡಗು, ಇವು 5 4 ಜಿಲ್ಲೆ ಪ್ಲಸ್ ಮೈಸೂರು, ಇವು 5 ಜಿಲ್ಲೆಗೂ ಯಾವುದೇ ಥರವಾದ್ದು ಅವಕಾಶ ವಂಚಿತರಾಗಬಾರ್ದು ಈ ಜಿಲ್ಲೆಯವರು ಅಂತ ಅಂದ್ಬಿಟ್ಟು ಶಿಕ್ಷಣ ಕ್ಷೇತ್ರ ಜೊತೆಗೆ ಆರೋಗ್ಯ ಕ್ಷೇತ್ರ ಇವೆರಡಕ್ಕೂ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟು ಮೈಸೂರು ನಗರದಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಂಡು.